Hi hello friends, welcome back YouTube channel. ಬನ್ನಿ, ಇವತ್ತು ನಮ್ಮನೆ ಲಾಗಲ್ಲಿ ನಾವು ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀವಿ. ವಿಡಿಯೋ ಕೊನೆ ತನಕ ನೋಡಿ. ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ Kavitha Kutumba vlogs ಚಾನಲ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಸೊಬೆ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಪಾಲಕ ಸೊಪ್ಪು ಕೂಡ ತೊಗೊಂಡಿದ್ದೀನಿ ನಾನು. ಪಾಲಕ ಸೊಪ್ಪು ಬಂದುಬಿಟ್ಟು 10 ರೂಪಾಯಿ 2 ಅಂತ ಹೇಳಿದರು. ಅದಕ್ಕೆ ಅಲ್ಲ 3 ಪಾಲಕ ಸೊಪ್ಪು 10 ರೂಪಾಯಿ 3, ಕೊತ್ತಂಬರಿ 10 ರೂಪಾಯಿ 3. ನಾನು ಪಾಲಕ 2, ಕೊತ್ತಂಬರಿ 1 ಸೇರು 10 ರೂಪಾಯಿ ತೊಗೊಂಡ್ಬಿಟ್ಟು ಇವೆರಡು 10-10 ರೂಪಾಯಿ, ಮೆಂತ್ಯ ಸಬ್ಬಸಿಗೆ 10-10 ರೂಪಾಯಿ ಎಲ್ಲ ಸೋಸ್ಬಿಟ್ಟು ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟೊಂದು ವೇಸ್ಟ್ ಬಂದೈತೆ ನೋಡಿ, ಭಾಳ ವೇಸ್ಟ್ ಬಂತು ಸೊಪ್ಪು. ಈ ಮಳೆಗಾಲ ಎಲ್ಲ ಉಳುಕೆಲೆ ಜಾಸ್ತಿ ಇತ್ತು, ನನ್ನ ಉಳುಕೆಲೆ ಹಾಕಿಲೆಲ್ಲ ತೆಗೆದ್ಬಿಟ್ಟೆ. ಮಕ್ಕಳು ಬೇರೆ ಸಣ್ಣವರೆಲ್ಲ ಬೇಗ ಬರ್ತಾರೆ ಅಂತ ಹೇಳ್ಬಿಟ್ಟು ಇವಾಗ ಸೊಪ್ಪು ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಸಾಂಬಾರಿಗೆ ನೀರಿಟ್ಟಿದ್ದೀನಿ, ಒಲೆ ಗ್ಯಾಸ್ ಹಚ್ಬಿಟ್ಟು. ಈಗ ಸೊಪ್ಪು ತೊಳೆದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು. ಮತ್ತು ಇಲ್ಲಿ ಬೇಳೆ ಹೆಸ್ರು ಕಾಳು ಕೂಡ ತೊಗೊಂಡಿದ್ದೀನಿ ಸೊಪ್ಪು ಸಾಂಬಾರಿಗೆ. ಇಲ್ಲಿ ಮತ್ತು ಹಸಿಮೆಣ್ಸಿನ್ಕಾಯಿ ಟೊಮೊಟೊ ನೋಡಿ, ಹಸಿಮೆಣ್ಸಿನ್ಕಾಯಿ ಟೊಮೊಟೊ ತೊಗೊಂಡಿನಿ. ಒಂದು ಈರುಳ್ಳಿ ಈ ರೀತಿ ಹೆಚ್ಚಿರೋದು ಸಣ್ಣಕ್ಕೆ ನೋಡಿ, ಒಂದು ಈರುಳ್ಳಿ ಈ ರೀತಿ ಹೆಚ್ಚಿರೋದು. ಈಗ ನೀರು ಸ್ವಲ್ಪ ಬೆಚ್ಚಗಾಗಿದೆ, ಎಲ್ಲ ಹಾಕೊಳ್ಳೋಣ. ನೋಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ, ಈಗ ಮೊದಲನೇದಾಗಿ ಬೇಳೆ ಹೆಸರು ಕಾಳು ಹಾಕೊಳ್ಳೋಣ. ಈ ಥರ ಸೊಪ್ಪು, ಸೊಪ್ಪು ಒಂದು 2 ಟೈಮ್ ಅಂತ ತೊಳ್ಕೊಂಡಿದ್ದೀನಿ ನಾನು. ಇಲ್ಲಿ ಟೊಮೊಟೊ ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ಬಿಟ್ಟು ನೋಡ್ಬೋದು, ಒಂದು ಈರುಳ್ಳಿ ಹೆಚ್ಚು ಹಾಕ್ಕೊಂತಿದ್ದೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಜೀರಿಗೆ ಹಾಕಿದ ತಕ್ಷಣ ಇಲ್ಲಿ ಅರಿಶಿನ ಒಂದು ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ.
ಅಷ್ಟು ಹಾಕಿದ್ಮೇಲೆ ಒಂದ್ಸಲ ಹಿಂಗೆ ಸ್ವಲ್ಪ ಚೌಟ್ ತಗೊಂಡ್ಬಿಟ್ಟು ಹಿಂಗೆ ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ ಕುಕ್ಕರ್ನ ಕ್ಲೋಸ್ ಮಾಡಬೇಕು. ನೋಡಿ, ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿದ್ದೀನಿ. ಒಂದು 3 ಸೀಟಿ ಕೂಗಿದ್ರೆ ಸೊಪ್ಪು ಚೆನ್ನಾಗಿ ಬೇಯ್ತೈತಿ. ಅಷ್ಟೊತ್ತಿಗೆ ನಾನು ಸ್ವಲ್ಪ ಪಾತ್ರೆಗಳದಲ್ಲಿ ನೋಡಿ, ಇಲ್ಲಿ ಸಿಂಕಲ್ಲಿ ಸ್ವಲ್ಪ ಪಾತ್ರೆಗಳಿದಾವೆ, ಪಾತ್ರೆ ತೊಳ್ಕೊತೀನಿ ಅಷ್ಟೊತ್ತಿಗೆ ನಾನು. ಫ್ರೆಂಡ್ಸ್, ಈ ಕುಕ್ಕರ್ ಕೂಗೋದ್ರಾಗ ಬಟ್ಟೆ ಇದ್ದು ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕೆ ಸ್ಕೂಲ್ ಯೂನಿಫಾರ್ಮ್ ಒಣಗಲ್ಲ, ಅದಕ್ಕೆ 2 ದಿನ ಆಗ್ಬೇಕಲ್ಲ. ಶನಿವಾರ ಹೋಗಿದ್ರೆ 2 ದಿನಕ್ಕೆ ಒಣಗ್ತವೆ, ಮಳೆ ಮಾಡೋ ಬೇರೆ ಮುಚ್ಕೊಂಡ್ಬಿಡತಿ, ಅದಕ್ಕೋಸ್ಕರ ಹಾಕ್ತಾಯಿದ್ದೀವಿ ನೋಡಿ. ಇಲ್ಲಿ ಪಕ್ಕದ ಮನೇಲಿ ಒಂದು ಹುಡುಗ ಅಳ್ತಾ ಐತಿ ಪಾಪು, ಏನು ನಾ ಮಾತಾಡೋದು ಕೇಳಿಸ್ತೈತಿಲ್ಲ ಗೊತ್ತಿಲ್ಲ ನಿಮಗೆ. ಇದು ಮಣಿಕಂಠಂದು ಕೋಟ್ಗಳು ಅದಾವಲ್ಲ, ಕೋಟ್ಗಳು ಪ್ಯಾಂಟ್ಗಳು ಒಣಗೋದೇ ಇಲ್ಲ ಇವು. ಈ ಮಳೆಗಾಲ ಬಂತಂದ್ರೆ ಬಟ್ಟೆ ಒಣಗ್ಸೋದೇ ಒಂದು ದೊಡ್ಡ ತಲೆನೋವು. ಅದರಲ್ಲಿ ಮಕ್ಕಳು ಯೂನಿಫಾರ್ಮ್ ಒಣಗ್ಸೋದಂತೂ ಭಾರಿ ಇದಾಗ್ಬಿಡ್ತೈತೆ ನೋಡ್ರಿ, ಕಷ್ಟ ಆಗ್ಬಿಡ್ತೈತಿ. ನೋಡಿದ್ದು ಎಷ್ಟು ದಪ್ಪ ಐತೆ ನೋಡ್ರಿ, ಅದಕ್ಕೆ 3 ದಿನ ಅಲ್ಲ 4 ದಿನ ಬೇಕಾದ್ರೆ ಟೈಮ್ ತೊಗೊಳುತ್ತೆ ಒಣಗೋಕ್ಕೆ. ನೋಡಿ ಇದು ಅಷ್ಟೇ. ಇದು ನಿನ್ನೆ ಹೊಸಾದು ಹಾಕೊಂಡೋಗಿ ನಮ್ಮ ಮಧು ಕೆಸರು ಮುಣಸ್ಕೊಂಬಂದ್ಬಿಟ್ಟಾನ. ಸೈಕಲ್ ತೊಗೊಂಡೋಗಿದ್ನ, ಎಲ್ಲ ಕೆಸರು ಸಿಡಿದು ಬಿಡತ್ತೆ ನೋಡಿ, ತೊಳಿಲೇಬೇಕು, ಬಿಡಂಗಿಲ್ಲ ನೋಡಿ. ಹೊಸ ಟಿ ಶರ್ಟಿನ ಅವನೇನು ಗಲೀಜು ಮಾಡ್ಕೊಳಲ್ಲ ಅಷ್ಟೊಂದು, ಮಣಿಕಂಠನೇ ಜಾಸ್ತಿ ಗಲೀಜು ಮಾಡ್ಕೊಳೋದು. ಕೆಸರು ಮುಣಸ್ಕೊಂಬ ನಾನು ಸೈಕಲಲ್ಲಿ ಬರುವಾಗ ಕೆಸರು ಮುಣಿಗ್ಬಿಟ್ಟೈತಿ ಡ್ರೆಸ್ ಎಲ್ಲ. ಇವ್ರು ಏನು ಬಿಚ್ಚಲ್ಲ. ಶನಿವಾರಕ್ಕೆ ವೈಟ್ ಡ್ರೆಸ್ ಇದ್ದಿದ್ರೆ ಬೆಲ್ಟ್ ಎಲ್ಲ ಬಿಚ್ಕೊಂಡು ಹಾಕೊಂಡು ಹೋಗಿರೋಣ. ವೈಟ್ ಡ್ರೆಸ್ ಇಲ್ಲ, ಕಲರ್ ಡ್ರೆಸ್ ಚೇಂಜ್ ಮಾಡಿದ್ದಾರೆ ಇವತ್ತು ಒಂದು ಯೂನಿಫಾರಮ್, ಅದಕ್ಕೋಸ್ಕರ ಬೆಲ್ಟ್ ಎಲ್ಲ ಹಂಗೆ ಬಿಟ್ಟೋಗಿರ ನೋಡಿ. ಎಷ್ಟು ಗಲೀಜು ಮಾಡ್ಕೊಂಡು ನಮ್ಮ ಮಣಿಕಂಠಂದೇ ಬಟ್ಟೆ ಭಾಳ ಗಲೀಜು ಆಗೋದು ನಮ್ಮ ಮನೆಯಲ್ಲಿ. ಇದಿಷ್ಟನ್ನು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತೀನಿ. ಹಾಕಿದರೆ 2 ದಿನಕ್ಕೆ ಒಣಗ್ತವೆ. ಒಂದೇ ಕಡೆಗೆ ಹಾಕಂಗಿಲ್ಲ ನಮ್ದು ವಾಷಿಂಗ್ ಮಿಷಿನು, ಸುತ್ತಲೂ ಹಾಕಬೇಕು ಈ ಥರ. ಏನವ ಅವನ್ನೆಲ್ಲ ಆಮೇಲೆ ನಾಳೆ ಹಾಕ್ತೀನಿ ಹೋಗು, ಈಗ ಆಗಲ್ಲ, ಇದು ಇಡ್ಸಲ್ಲ. ಇದು ಒಂದು 10ರಿಂದ 20 ಜೊತೆ ಅಷ್ಟೇ ಇಡಿಸ್ತೈತಿ ನೋಡಿ. ಈ ರೀತಿ ಸುತ್ತಲೂ ಹಾಕ್ಬೇಕು, ಈ ರೀತಿ ಬಿಡಿ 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 ಬಿಡಿಯಾಗಿ. ಇಲ್ಲಾಂದ್ರೆ ಒಂಥರ ಡಗ ಡಗ ಸೌಂಡ್ ಬಂದು ಒಂದ್ಸತಿ ನಾನು ಏನೋ ಆಗ್ಬಿಟ್ಟಂತ ಇದೆ ಎದ್ರಕೊಂಡ್ಬಿಟ್ಟಿದ್ದು, ಹಂಗಾಗಿತ್ತು ಇದು ವಾಷಿಂಗ್ ಮಿಷಿನ್. ಒಂದೇ ಸೈಡ್ ಬಟ್ಟೆ ಹಾಕಂಗಿಲ್ಲ ಅದಕ್ಕೆ. ಇನ್ನೂ ಬಟ್ಟೆ ಅದ ತೊಳೆಯವು. ಈಗ ಬಿಸಿಲಲ್ಲಿ ಒಣಗಲ್ಲ ಅಂತೇಳಿ ಇಷ್ಟು ಸ್ಕೂಲ್ ಯೂನಿಫಾರ್ಮ್ ಫಸ್ಟ್ ಹಾಕ್ತಿದ್ದೆ ನನ್ನ ಮಕ್ಕಳು.
ಮಧುದು ಶುಕ್ರವಾರ ದಿವಸ ಬೇರೆ ಡ್ರೆಸ್ಸು, ಅವನದು ನಿನ್ನೆನೇ ತೊಳೆದ್ಬಿಟ್ಟಿನಿ, ಅದೆಲ್ಲ ಸ್ವಲ್ಪ ಒಣಗೈತಿ. ಇವ್ರದೇ ಕಷ್ಟ. ಈ ಥರ ಹಾಕ್ಬೇಕು, ಸುತ್ತಲ ಹಾಕಬೇಕು. ಒಂದೇ ಸೈಡ್ ಹಾಕಿದ್ರೆ ಅದು ಸರಿನಾ ಹೋಗಲ್ಲ. ಇನ್ನೊಂದು ಸ್ವಲ್ಪ ಅದಾವ ನಮ್ಮ, ಇನ್ನೊಂದು ಸ್ವಲ್ಪ ಬಟ್ಟೆಗಳು ಇಡಿಸ್ತತಿ, ಇನ್ನೊಂದು ಸ್ವಲ್ಪ ಅದಾವ.
ನೋಡವ, ಯಾವ ಹೋಗದವ, ಯಾವ ಬಿಟ್ಟವ, ಯಾವ ಗೊತ್ತಾಗಲ್ಲ.
ನೋಡಿ, ಇವಾಗ ಬಟ್ಟೆಗಳೆಲ್ಲ ಹಾಕಿದೆ ನಾನು. ಇವಾಗ ಲಿಕ್ವಿಡ್ ಹಾಕಬೇಕು. ಲಿಕ್ವಿಡ್ ನಾನು ಯಾವ ಥರ ಹಾಕ್ತೀನಿ ಅಂತಂದರೆ, ಇದು ಲಿಕ್ವಿಡ್ ಹಾಕೋಕ್ಕೋಸ್ಕರನೇ ಇಟ್ಕೊಂಡಿನಿ ಚಂಬು ಡಬ್ಬಿನ. ನೋಡಿ, ಇಲ್ಲಿ ಇಷ್ಟು ಇಷ್ಟು ಹಾಕ್ಬಿಟ್ಟು ಇವಾಗ ನೀರು ಬಿಡಬೇಕು ಅದಕ್ಕೆ. ನಾನು ಏನಕ್ಕಪ್ಪ ಹಿಂಗೆ ಮಾಡ್ತೀನಿ ಅಂತಂದರೆ, ಇದು ಏನಾಗುತ್ತೆ ಅಂದರೆ ಲಿಕ್ವಿಡ್ ಇಲ್ಲಿ ಹಾಕ್ತೀವಲ್ಲ, ಇದು ಒಂದೇ ಹತ್ರ ಬೀಳೋಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ನೀರು ಬಿಟ್ಕೊಳ್ಳೋದಕ್ಕಂತ ಮುಂಚೆ ಲಿಕ್ವಿಡ್ ಬಿದ್ದುಬಿಡ್ತೈತಾ, ಒಂದೇ ಕಡೆ ಆಗ್ತೈತೆ ಅಂತ ಹೇಳ್ಬಿಟ್ಟು ನಾನು ಹಿಂಗೆ ಮಾಡ್ತೀನಿ ನೋಡಿ. ಏನಾಗೈತವ?
ಇವ್ ನೋಡವ ಹೋದ.
ಏ, ಇನ್ನೂ ಹಿಡ್ಸಲ್ಲ ಇದು, ಸಾಕು. ಗಲೀಜು ಹೋಗಲ್ಲ ಮತ್ತು ಜಾಸ್ತಿ ಬಟ್ಟೆ ಹಾಕಿದ್ರೆ. ಇಷ್ಟೇ ಹಾಕ್ಬೇಕು ಅದಕ್ಕೆ, ಇಷ್ಟಕ್ಕಿಂತ ಸ್ವಲ್ಪ ಹಿಂಗೆ ಕಮ್ಮಿ ಇರ್ಬೇಕು ನೋಡಿ. ಅದು ಸ್ಕೂಲ್ ಯೂನಿಫಾರ್ಮ್ ತೊಗೊಂಡಿನಿ ಬಿಡು, ಅದು ಇನ್ನೊಂದು ಎಕ್ಸ್ಟ್ರಾ ಶರ್ಟ್ ಅದ ಒಂದು. ನೋಡಿ, ಈ ಥರ ಹಾಕ್ಬಿಟ್ರೆ ಲಿಕ್ವಿಡ್ ಎಲ್ಲ ನೀರಾಗ ಮಿಕ್ಸ್ ಮಾಡಿ ಹಾಕ್ತೀನಿ ನಾನು. ಹಂಗೂ ಹಾಕಿ ಪರವಾಗಿಲ್ಲ ಅಂತ ಹೇಳಿದಾರೆ ಅವರು. ವಾಷಿಂಗ್ ಮಿಷಿನ್ನವರು ಬಂದಿದ್ರಲ್ಲ ಅವತ್ತು, ಏನೋ ಸ್ವಲ್ಪ ಸಮಸ್ಯೆ ಆಗೈತೆ ಅಂತ ಹೇಳ್ಬಿಟ್ಟು ಕರೆದಿದ್ವಿ ನಾವು. ಅವಾಗ ಹೇಳಿದರು, ನೀವು ಆ ಥರ ನೀರಲ್ಲಿ ಮಿಕ್ಸ್ ಮಾಡಿ ಕೂಡ ಹಾಕ್ಬೋದು ಅಂತ ಹೇಳಿದ್ದಾರೆ. ಮತ್ತೆ ನೋಡಿ, ಕ್ಲೋಸ್ ಮಾಡಿಬಿಟ್ಟು ಸಾಂಬಾರಿನ ಸೀಟಿ ಕೂಡ ಕೂಗ್ತಾ ಇದೆ. ಇವಾಗ ಸ್ವಿಚ್ ಆನ್ ಮಾಡಬೇಕು ನೋಡಿ. ಅದು ನಾವು ಇದಕ್ಕೆ ಪ್ಲಗ್ ಹಾಕಿರೋದು ಹಂಗೆ ಇರುತ್ತೆ, ಹಂಗೆ ಬಿಡ್ತೀವಿ ನಾವೇನು ಆನ್ ಮಾಡೋದು ಅಷ್ಟೇ ಸ್ವಿಚ್ಚು. ಅದು ಆನ್ ಮಾಡಿಬಿಟ್ಟು ನೆಕ್ಸ್ಟ್ ನೋಡಿ, ಅದು ಒತ್ತಿ ಕೊಟ್ಟರೆ 1.5 ತಾಸು ಟೈಮ್ ತಗೊಳುತ್ತೆ. ಒಟ್ಟು 1 ಗಂಟೆ 20 ನಿಮಿಷ, 25-30 ನಿಮಿಷ ಟೈಮ್ ತಗೊಳುತ್ತೆ. ಪೂರ್ತಿ ತೊಳೆದ್ಬಿಟ್ಟು ಡ್ರೈ ಆಗಿ ಬಟ್ಟೆಗಳು ಬರ್ತವೆ ಹೊರಗಡೆ. ನಾವು ಅದು ಆರನ್ ಮಾಡುತ್ತೆ, ಅವಾಗ ಓಪನ್ ಮಾಡಬೇಕು. ನೋಡಿ, ಮಿಕ್ಸ್ ಮಾಡ್ಕೊಳ್ಳುತ್ತೆ ಇವಾಗ. ಈ ಕುಕ್ಕರ್ ಒಂದು ಬಂದ್ ಆಗ್ತಿಲ್ಲ.
ಈ ಲೈಟಿನ ಬೆಳಕಾಗಿ ಕಾಣ್ತಾ ಇದೆ. ತಡ್ರಿ, ಲೈಟ್ ಆಫ್ ಮಾಡ್ತೀನಿ. ಲೈಟ್ ಆಫ್ ಮಾಡಿದ್ರೆ ಈ ಥರ ಕಾಣ್ತೈತೆ. ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ನೀರು ತೊಗೊಳುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳುತ್ತೆ. ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ನಿಮಿಷ ಅಷ್ಟೇ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ತೊಗೊಳುತ್ತೆ. ನಿಮಗೆ ಕಾಣಿಸ್ತೈತೆ ನೀರು ಬರೋದು ಇವಾಗ. ನೋಡಿ, ನೀರು ಬರ್ತಾ ಇದೆ, ಹೌದಾ? ಅದೇ ನೀರು ತೊಗೊಳುತ್ತೆ, ಅದೇ ನೀರು ಹೊರಗಡೆ ಕಳಿಸುತ್ತೆ. ನಮ್ದೇನು ಕೆಲಸ ಇಲ್ಲ, ಬಟ್ಟೆ ಹಾಕಿ ಲಿಕ್ವಿಡ್ ಹಾಕಿದರೆ ಮುಗೀತು, ಆನ್ ಮಾಡಿದರೆ ಮುಗೀತು ನೋಡಿ. ಆಮೇಲೆ ಬಟ್ಟೆ ಪೂರ್ತಿ ವಾಶ್ ಆದಮೇಲೆ ಆರನ್ ಮಾಡುತ್ತೆ, ಟೈಮಿಂಗ್ಸ್ ಇರುತ್ತೆ. ನೋಡಿ, ಇಲ್ಲಿ 1 ತಾಸು 34 ಸೆಕೆಂಡು ಟೈಮಿಂಗ್ಸ್ ಇತ್ತು, ಈಗ 33ಕ್ಕೆ ಬಂತು. ಇವಾಗ ಇದು ಮುಗಿಯೋತ್ತಿಗೆ ಸೊಪ್ಪು ಸಾಂಬಾರು ಕೂಡ ಕೂಗ್ತಾ ಇದೆ. ಇಲ್ಲ, ಅಮ್ಮ ಸೊಪ್ಪು ಸೋಸಿದ್ದೆಲ್ಲ ಕಸ ಗುಡಿಸ್ತಾ ಇದ್ದಾರೆ. ನಾ ಹೊಡಿತೀನಿ ಬಿಡವ. ಇವಾಗ ಪಾತ್ರೆ ತೊಳೆದಿರೋದೆಲ್ಲ ಜೋಡಿಸ್ತೀವಿ. ಜೋಡಿಸೋಷ್ಟೊತ್ತಿಗೆ ಇನ್ನೊಂದು 2 ಸೀಟಿ ಕುಕ್ಕರ್ ಕೂಗುತ್ತೆ. ಫ್ರೆಂಡ್ಸ್ ನೋಡಿ, ಇದು 3 ಸೀಟಿ ಕೂಗಿದೆ, ಸೊಪ್ಪು ಚೆನ್ನಾಗಿ ಬೆಂದ್ಕೊಂಡಿದೆ, ಸೀಟಿ ಕೂಡ ತಣ್ಣಗಾಗಿದೆ. ಇವಾಗ ನಾನು ಮಸ್ತ್ ಬಿಟ್ಟು ಒಗ್ಗರಣೆಗೆ ಹಾಕಬೇಕು. ನೋಡಿ, ಇಲ್ಲಿ ಒಗ್ಗರಣೆಗೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ, ಕರಿಬೇವು ಸೊಪ್ಪು, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಅದು ಮಸ್ತ್ ಒಗ್ಗರಣೆ ಹಾಕಿದ್ಮೇಲೆ ಮತ್ತೆ ನಾನು ನಿಮಗೆ ತೋರಿಸ್ತೇನೆ ರೀ. ಸೊಪ್ಪು ನೋಡ್ಬೋದು, ಈ ಥರ ಮಸ್ಕೊಂಡಿದ್ದೀವಿ. ನಾನಾ ಥರ ಸೊಪ್ಪು ಸಾಂಬಾರು ಮಾಡ್ತಾರೆ, ನಾವು ನಿಮಗೆ ಈ ಥರ ಮಾಡೋದು ತೋರಿಸ್ತಾ ಇದ್ದೀವಿ ರೀ. ಒಂದು ವೆರೈಟಿ ವೆರೈಟಿ ಮಾಡ್ತಾರೆ ಸೊಪ್ಪು ಸಾಂಬಾರಲ್ಲಿ ಕೂಡ. ಇಲ್ಲಿ ಸ್ಟವ್ ಹಚ್ಚಿಬಿಟ್ಟು ಪಾತ್ರೆ ಕೂಡ ಬಿಸಿ ಇಟ್ಟಿದ್ದೀವಿ ಒಗ್ಗರಣೆ ಹಾಕೋದಕ್ಕೆ. ಒಗ್ಗರಣೆಗೆ ಎಣ್ಣೆ ಹಾಕೊಳ್ಳೋಣ, ಪಾತ್ರೆ ಬಿಸಿಯಾಗಿದೆ. ಇನ್ನೇನು ಸೊಪ್ಪು ಸಾಂಬಾರು ಏನಪ್ಪ ಇಷ್ಟು ನೀರು ಮಾಡಾರ ಅನ್ಕೋಬೇಡಿ, ಅದು ಕುದ್ಮೇಲೆ ಕರೆಕ್ಟ್ ಆಗುತ್ತೆ. ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಈಗ ಬೆಳ್ಳುಳ್ಳಿ ಹಾಕೊಳ್ಳೋಣ. ಬೆಳ್ಳುಳ್ಳಿ ಹಾಕಿದ ತಕ್ಷಣ ಕರಿಬೇವು ಕೂಡ ಹಾಕೊಂಡ್ಬಿಡ್ತೀನಿ ನನಗೆ. ಅಲ್ಲ, ಈರುಳ್ಳಿ ಹಾಕೊಂಡ್ಮೇಲೆ ಕರಿಬೇವು. ಸೊಪ್ಪು ಸಾಂಬಾರು ಒಗ್ಗರಣೆಗೆ ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಹಾಕ್ಲೇಬೇಕು, ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಹಾಕಿದ್ದೀನಿ. ಈಗ ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಸೊಪ್ಪು ಸಾಂಬಾರು ಕೂಡ ಹಾಕ್ಕೊಂಡಿದ್ದೀನಿ.
ಚೆನ್ನಾಗಿ ಕುತ್ಕೊಂಡ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಸೊಪ್ಪು ಸಾಂಬಾರು ಇವಾಗ ರೆಡಿ ಆಯಿತು. ಇಷ್ಟೇ ನೋಡಿ ಸೊಪ್ಪು ಸಾಂಬಾರು. ಸಿಂಪಲ್ಲು ಮತ್ತು ಬೇಗ ಕೂಡ ಆಯಿತು. ಮಕ್ಕಳು ಬಂದರು ಅಷ್ಟೊತ್ತಿಗೆ ಸ್ಕೂಲಿಂದ. ಸಾಂಬಾರು ಕೂಡ ರೆಡಿ ಆಯಿತು. ಈ ಕಡೆ ರೈಸ್ ಕೂಡ ರೆಡಿ ಆಯಿತು.
ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀವಿ. ಮಕ್ಕಳನ್ನೇ ಸ್ಕೂಲಿಂದ ಬಂದರು. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.